ಹೀಗೆ ನಮ್ಮ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಆಗಮಿಸಿದ್ವಿ. ಆ, ನಮ್ಮ ಮಾದೇಶಣ್ಣ ನಮ್ಮ ಮಾದೇಶಣ್ಣ ಏನೋ ಸಿದ್ದಪ್ಪಾಜಿಯವರ ಒಂದು ಆ ಒಂದು ಕಥೆಯನ್ನ ನುಡಿಸ್ತಾರೆ. ದಯವಿಟ್ಟು ಈ ವಿಡಿಯೋನ ಒಂದು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಅವರ ಒಂದು ಕಥೆಯನ್ನ ಕೇಳೋಣ ಬನ್ನಿ.
ಕೇಳಪ್ಪ ನನ್ನ ಕಂದ, ಕೇಳಪ್ಪ ನನ್ನ ಕಂದ, ನೀಲಿ ಸಿದ್ದಪ್ಪಾಜಿ. ಕೇಳಪ್ಪ ಮಗನೇ ಗಣನಿಲಿ ಸಿದ್ದಪ್ಪಾಜಿ. ಕೇಳಲು ಮಗನೇ, ನಾಳ ಬರುವ ಕಲಿಯ ಕಣ್ಣಾರ ನೋಡಲಾರೆ, ಕರ್ಣ ಕೊಟ್ಟು ಕೆಡಲಾರೆ. ಮಗನೇ ಕಲಿಯ ಬರಗೋ ಮುಂಚೆ ನಾವು ಕಣ್ಣಿಗೆ ಮರೆಯಾಗಬೇಕು ಸಿದ್ದಯ್ಯ ಸ್ವಾಮಿ ಬನ್ನಿ. ನಾಳ ಬರುವ ಕಲಿಯ ಕಣ್ಣಿಂದ ನೋಡಲಾರೆ, ಕರ್ಣ ಕೊಟ್ಟ ಕೇಳಲಾರೆ. ಕೇಳಪ್ಪ ಮಗನೇ, ಕೇಳ ಕಾರಾಳುತ್ತ ಮೇಲ ಕಾರಾಳುತ್ತ ಜಲವಾವೇ ಆಗಬೇಕು, ಮೆತ್ತ ಒಳಗಾಗಬೇಕು. ಕೇಳಪ್ಪ ಮಗನೇ ಲೀಲೆ ಸಿದ್ದಪ್ಪಾಜಿ. ಪಾತಾಳದ ಒಳಗೆ ನಮಗ ಪಾಲ ಪೂಜೆ ಆಗಬೇಕು, ಮೇಘಲೋಕದ ಒಳಗೆ ಮುಡಿ ಪೂಜೆ ಆಗಬೇಕು. ನಮಗ ಮಧ್ಯಲೋಕದ ಒಳಗ ನಮಗ ಲಿಂಗ ಪೂಜೆ ಒಂದಾಗಬೇಕು ಸಿದ್ದಯ್ಯ ಸ್ವಾಮಿ ಬನ್ನಿ. ದೊಡ್ಡಮ್ಮನವರೇ ಲಿಂಗಪ್ಪ ದಯ ಮಾಡೋ. ಮಾಯದ ಗುಂಡನ್ನ ಮೊಗ್ಗಲಗ ಸಿಗ ಮಾಡಿ ಬಾರೆ ಗುಂಡ ತೆಗೆದು ಬಾಗಲಗ ಚದಗೊಂಡು ನಾವು ಮರ್ತಲೋಕದ ಒಳಗ ನಾವು ಮರೆಯಗೊಂಟು ಹೋಗಬೇಕು ಸಿದ್ದಯ್ಯ ಸ್ವಾಮಿ ಬನ್ನಿ. ನೋಡಪ್ಪ ಮಗನೇ, ಕೇಳಲು ಮಗನೇ ಲೀಲೆ ಸಿದ್ದಪ್ಪಾಜಿ. ಕಬ್ಬಣವ ಇಲ್ಲದೆ ಯಾವ ಕೆಲಸ ನಡೆಯೋದಿಲ್ಲ ಸಿದ್ದಯ್ಯ ಸ್ವಾಮಿ ಬನ್ನಿರಿ. ಹನ್ನೆರಡು ಮಲಗುದಲಿ, ಹನ್ನೆರಡು ಪಿಕಾಸಿ, ಹನ್ನೆರಡು ಡಬಕ ಆಗಬೇಕು ನನ್ನ ಕಂದ. ಹನ್ನೆರಡು ತೊಲಗಮ್ಮ ಆಗಬೇಕು ನನ್ನ ಕಂದ. ಕೇಳಲೋ ಮಗನೇ, ನಿನ್ನ ಜಾತಿಯವರು, ನಿನ್ನ ಕುಲದವರು, ಬ್ರಹ್ಮನ ಕುಲದವರು, ಬ್ರಹ್ಮ ಪಂಜಳದವರು ಕಾಣುತ್ತಾನೆ ನನ್ನ ಕಂದ. ಈಶಾನ್ಯ ದಿಕ್ಕಿನ ಒಳಗೆ, ಕುಬೇರ ಮೂಲೆಯ ಒಳಗೆ ಬಾಳತಾರೆ ಬರ್ತವರೇ ನಿನ್ನ ಜಾತಿಯವರು.
ಸಾಕು.
ಬ್ರಹ್ಮನ ಕುಲದವರು, ಬ್ರಹ್ಮ ಪಂಚಳದವರು.
ಐದು ನಿಮಿಷ ಅಲ್ಲ, ಐದು ನಿಮಿಷ.
ಮಗನೇ ಹೋಗದ ಬಾರೋ ಮಗನೇ, ನೀನು ಗೆದ್ದ ಬಾರ ಪಂಚಾಳದವರ ಸಿದ್ದಯ್ಯ ಸ್ವಾಮಿ ಬನ್ನಿ. ಹಲಗುರು ಸುದ್ದಿ ಕೇಳಿ ನೀಲಿ ಸಿದ್ದಪ್ಪಾಗಿ ಬಾಳಗೋಳಾಳೋ ತಾನೇ ಬಹಳ ದುಃಖ ಮಾಡಿದರಂತೂ ಸಿದ್ದಯ್ಯ ಸ್ವಾಮಿ ಬಂದೇ.
ಆ ನೋಡಿ, ಈ ಕತೆ ಹೇಳ್ತಾ ಹೋದ್ರೆ ಒಂದು ಒಂದೂವರೆ ಗಂಟೆ ಆಗತ್ತೆ. ನೋಡಿ, ನಮ್ಮ ಮಾದೇಶಣ್ಣ, ಹೊನ್ನೂರು ಮಾದೇಶಣ್ಣ ಎಷ್ಟು ಅದ್ಭುತವಾಗಿ ಒಂದು ಆ, ಸಿದ್ದಪ್ಪಾಜಿಯವರ ಕಥೆಯನ್ನ ಆಡಿದ್ದಾರೆ ಅಂತಂದ್ರೆ ನಿಜಕ್ಕೂ ಬಹಳ ಖುಷಿ ಆಯ್ತು. ಸೊ ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು, ಆ, ಸಿದ್ದಪ್ಪಾಜಿಯ ಭಕ್ತಾದಿಗಳು ಎಲ್ಲರೂ ಸಹ ಇವರ ಒಂದು ಭಕ್ತಿಗೀತೆಗೆ ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡ್ರಪ್ಪ. ಹಾಗೆ ನಮ್ಮ ಮಾದೇಶಣ್ಣವರು ಮಹದೇಶ್ವರ ಬೆಟ್ಟದಲ್ಲಿ ಕಾಣಿಸ್ಕೊತಾ ಇರ್ತಾರೆ. ಹಾಗೆ ಆ ಏನು ಕುರುಬನ್ ಕಟ್ಟೆ ಮತ್ತೆ ಚಿಕ್ಕಲ್ಲೂರು ಈ ಭಾಗವೆಲ್ಲ ಕಾಣಿಸ್ಕೊಳ್ತಾರೆ. ಇವ್ರು ನೋಡಿದ್ರೆ ಒಂದ್ ಸ್ವಲ್ಪ ದಯವಿಟ್ಟು ಏನ್ ನಿಮ್ ಕೈಲಾದ ಒಂದು ಸಣ್ಣ ಪುಟ್ಟ ಕಾಣಿಕೆಗಳನ್ನ ಸಲ್ಲಿಸಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಮನವಿಯನ್ನ ಮಾಡ್ಕೊಳ್ತೀನಿ.